ಜುಲೈ ಒಂಬತ್ತರ ರಾಷ್ಟ್ರೀಯ ಮುಷ್ಕರದ ಪ್ರಚಾರಾರ್ಥ ಐಕ್ಯ ಟ್ರೇಡ್ ಯೂನಿಯನ್ ವತಿಯಿಂದ ಕಾಲ್ನಡೆ ಜಾಥಾ ಸಮಾಪ್ತಿ. ಜುಲೈ ಒಂಬತ್ತರಂದು ನಡೆಯಲಿರುವ ರಾಷ್ಟ್ರೀಯ ಮುಷ್ಕರದ ಪ್ರಚಾರಾರ್ಥ ಐಕ್ಯ ಟ್ರೇಡ್ ಯೂನಿಯನ್ ಮಂಜೇಶ್ವರ ಪಂಚಾಯತ್ ವತಿಯಿಂದ ಮಂಜೇಶ್ವರ ರೈಲು ನಿಲ್ದಾಣದಿಂದ ಹೊಸಂಗಡಿ ಪೇಟೆಯ ತನಕ ಕಾಲ್ನಡೆ ಜಾಥಾ ನಡೆಸಲಾಯಿತು. ಜಾಥಾಕ್ಕೆ ಎಸ್ ರಾಮಚಂದ್ರ ಬಡಾಜೆ, ಬೇಬಿ ಶೆಟ್ಟಿ, ಪ್ರಶಾಂತ್ ಕನಿಲ, ಮುಸ್ತಫಾ ಕಡಂಬಾರ್, ಶ್ರೀಧರ ಆರ್ಕೆ, ಕಮಲಾಕ್ಷ ಕನಿಲ, ಕರುಣಾಕರ ಶೆಟ್ಟಿ, ದಯಾಕರ ಮಾಡ, ಗಣೇಶ್ ಕುಂಜತ್ತೂರು, ಉಮೇಶ್ ಪದವು, ದಯಾಕರ ಹೊಸಂಗಡಿ, ಪ್ರದೀಶ್ ಬಡಾಜೆ ಮೊದಲಾದವರು ನೇತೃತ್ವ ನೀಡಿದರು. ಹೊಸಂಗಡಿಯಲ್ಲಿ ಜಾಥಾ ಸಮಾರೋಪವನ್ನು ಬೇಬಿ ಶೆಟ್ಟಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿಯನ್ನ ಕಾರ್ಮಿಕ ವಿರೋಧಿ ನೀತಿಗೆ ಎದುರಾಗಿ ಹದಿನಾರು ಬೇಡಿಕೆಗಳನ್ನು ಮುಂದಿಟ್ಟು ನಡೆಸುವ ಸಾರ್ವತ್ರಿಕ ಮುಷ್ಕರ ವ್ಯವಸಾಯ, ವ್ಯಾಪಾರ ಕಾರ್ಮಿಕರು ಜುಲೈ ಒಂಬತ್ತರಂದು ಒಂದು ದಿನದ ಕೆಲಸ ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ಬೆಂಬಲ ನೀಡುವಂತೆ ಕರೆ ನೀಡಿದರು.
ಕಾರ್ಮಿಕರಿಗೆ, ವರ್ಷ ಕಾರ್ಮಿಕರಿಗೆ, ಅಧ್ವಾನ ಬರ್ಪುನಂಚಿನ ಬಾಕಿ ಮೇಘಲದ ಕಾರ್ಮಿಕರಿಗೆ ಮಲ್ಲ ರೀತಿಯ ನಷ್ಟ ಉಂಡಾಪುನ ಕೊಂಜನಗಳ ಗ್ಯಾಸ್ ಬೆಲೆ ಏರಿಕೆ ಉಂಡಾದಾಗ. ಆಂಡ ಈ ಅನ್ಯಾಯ ಪೂರ ಕಾರ್ಮಿಕರಿಗಾದೊಂದು ಉಂಡಾಪಣೆ, ಕರ್ಷಕರಿಗಾದೊಂದು ಉಂಡಾಪಣೆ. ಮಲ್ಲ ಮೊದಲಾಲಿನಾಕ್ಲೆಗೆ ಮೂಲು ಮಲ್ಲ ರೀತಿಯ ಮಲ್ಲ ರೀತಿಯ ಸಹಾಯ ಮಲ್ತಂದಾದುಂಡು ಈ ಕೇಂದ್ರ ಗೌರ್ಮೆಂಟ್ ದುಂಬು ಒಪ್ಪಣೆ. ಐತ ಭಾಗವಾದುಂಡು ಮೂಲ ಅಧ್ವಾನ ಬರ್ಪುನಂಚಿನ ಟೀಮ್ ವರ್ಕರ್ ನಾಕ್ಲು, ಆಶಾ ವರ್ಕರ್ ನಾಕ್ಲೆ, ಅಂಗನವಾಡಿ ವರ್ಕರ್ ನಾಕ್ಲೆ, ಶಾಲೆಡ್ ಗಂಜಿ ದೀಪನಾಕ್ಲೆ, ಇನ್ನಿತರ ಮೇಖಲೆಡ್ ಕೆಲಸ ಮಲ್ಪುನಂಚಿನ ಟೀಮ್ ವರ್ಕರ್ ನಾಕ್ಲೆ ಅಕ್ಲೆನ.